Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಹುಬ್ಬಳ್ಳಿಯ ನೇಹಾ ಕೊಲೆ ಪ್ರಕರಣವನ್ನು ಖಂಡಿಸಿ ಮುದ್ದೇಬಿಹಾಳ್ ಪಟ್ಟಣದ ಜಂಗಮ ಸಮಾಜದ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಮತ್ತು ಸಮಾಜಗಳ ಬೆಂಬಲದೊಂದಿಗೆ ಆರೋಪಿ ಫಯಾಜನನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಹಳೆಯ ಕಾಯಿಪಲ್ಯ ಮಾರುಕಟ್ಟೆಯಲ್ಲಿರುವ ಖಾಸ್ಗತೇಶ್ವರ ಮಠದಿಂದ ಶುರುವಾದ ಮೆರವಣಿಗೆ ಬಜಾರ್ನ ಗ್ರಾಮದೇವತೆ ದೇವಸ್ಥಾನ, ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಮಾರ್ಗವಾಗಿ ತಹಸೀಲ್ದಾರ್ ಕಚೇರಿವರೆಗೂ ಸಾಗಿತು. ನಂತರ ನಡೆದ ಬಹಿರಂಗ ಸಭೆಯಲ್ಲಿ ಜಂಗಮ ಸಮಾಜದ ಮುಖಂಡ ದಾನಯ್ಯ ಹಿರೇಮಠ್ ಮಾತನಾಡಿ, ಘಟನೆಯ ಆರೋಪಿ ಕೈಗೆ ಸಿಕ್ಕರೂ ಪೊಲೀಸ್ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಲ್ಲಿ ಹಿಂದೇಟು ಹಾಕಿದ್ದಾರೆ. ವೀರಭದ್ರೇಶ್ವರ ಅನುಯಾಯಿಗಳಾದ ನಮ್ಮ ಮನೆಯಲ್ಲೂ ಕೂಡ ಖಡ್ಗಗಳು, ಹತಾರಗಳು ಇವೆ. ಅವುಗಳಿಗೆ ಕೆಲ ಸಂದರ್ಭದಲ್ಲಿ ಲಿಂಬೆಹಣ್ಣು ಚುಚ್ಚಿ ಸಮಾಧಾನಪಡಿಸುತ್ತಿದ್ದೇವೆ. ಆರೋಪಿಗೆ ಶಿಕ್ಷೆ ನೀಡದೆ ಹೋದಲ್ಲಿ ನಾವು ಕಾನೂನು ಕೈಗೆತ್ತಿಕೊಳ್ಳುವ ಅನಿವಾರ್ಯತೆ ಎದುರಾಗುತ್ತದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ನ ನಿಕಟಪೂರ್ವ ಅಧ್ಯಕ್ಷ MB Navadagi, the Karnataka co-op bank ಅಧ್ಯಕ್ಷ ಸತೀಶ್ ಓಸ್ವಾಲ್, ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ಹರೀಶ್ ನಾಟಿಕಾರ್, ಮಾಜಿ ಪುರಸಭೆ ಸದಸ್ಯ ಕಾಮರಾಜ್ ಬಿರಾದಾರ್, ಗುರುಮೂರ್ತಿ ದೇವರು, ಸಂಗಯ್ಯ ಶಾಸ್ತ್ರಿಗಳು, HR Bagwan, Basavaraj Siddapur, YH Vijaykar ಮಾತನಾಡಿ, ಮಹಿಳೆಯರನ್ನ ದೇವತೆಯ ರೂಪದಲ್ಲಿ ಕಾಣುವ ನಮ್ಮ ನಾಡಿನಲ್ಲಿ ನಡೆದ ಈ ಕೃತ್ಯ ಮಾನವ ಜನಾಂಗ ತಲೆ ತಗ್ಗಿಸುವಂಥದ್ದು. ಈ ಬರ್ಬರ ಹತ್ಯೆಗೆ ಕಾರಣನಾದ ಆರೋಪಿ ಫಯಾಜ್ನನ್ನ ಕೂಡಲೇ ಗುಂಡಿಕ್ಕಿ ಕೊಲ್ಲಬೇಕು. ಮುಂದೆ ಇಂತಹ ಘಟನೆಗಳು ಮರುಕಳಿಸಬಾರದೆಂದರೆ ಉತ್ತರ ಪ್ರದೇಶದ ಮಾದರಿಯ ಕಾನೂನು ನಮ್ಮಲ್ಲಿ ಮಾತ್ರವಲ್ಲದೆ ದೇಶದಾದ್ಯಂತ ಜಾರಿಯಾಗಬೇಕು. ಅಂದಾಗ ಮಾತ್ರ ಇಂತಹ ಪೈಶಾಚಿಕ ಕೃತ್ಯಗಳಿಗೆ ಕಡಿವಾಣ ಹಾಕಲು ಸಾಧ್ಯ ಎಂದರು. ಜಂಗಮ ಸಮಾಜದ ಅಧ್ಯಕ್ಷ ಸಿದ್ದಯ್ಯ ಕಲ್ಯಾಣ ಮಠ ಮನವಿ ಪತ್ರವನ್ನು ಓದಿದರು. ತಹಶೀಲ್ದಾರ್ ಬಸವರಾಜ್ ನಾಗರಾಳ್ ಅವರಿಗೆ ಮನವಿ ಪತ್ರ ವಿತರಿಸಲಾಯಿತು. ಈ ವೇಳೆ ಸಂಗಣ್ಣ ಮೇಲಿನಮನಿ, ಮಹಾಂತೇಶ್ ಮಠಪತಿ, ಶಿವಾನಂದ್ ಹಿರೇಮಠ್, ಶಂಕರ್ ಸಾಲಿಮಠ್, ಮುತ್ತು ಕನ್ನು, SM Shivayogimath, Rachamma Ganachari, Lakshmi Shivayogimath, Sugala Shivayogimath, Jayashree Shivayogimath, SC Hiremath ವಕೀಲರು, GS Salimath, Sadashiva Math, SB Salimath, Praveen Patil, Shivaraj Biradar, AM Sankinmath, SK Katti, Hussain Mulla, Mahantesh Budalmath ಸೇರಿದಂತೆ ಮತ್ತಿತರರು ಇದ್ದರು. ಇದಕ್ಕೂ ಮುನ್ನ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ನಾಲ್ಕು ಕಡೆಗಳಿಂದ ರಸ್ತೆಯನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಲಾಯಿತು. ಅಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ವಿಜಯ ಮಹಾಂತೇಶ್ ಸಾಲಿಮಠ ವಕೀಲರು, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಸಿದ್ದರಾಜ್ ಹೋಳಿ, ಮೆಹಬೂಬ್ ಗೊಳಸಂಗಿ, RI Hiremath ಮಾತನಾಡಿ, ಆರೋಪಿಗೆ ಯಾವುದೇ ಮಾನವೀಯತೆ ತೋರದೆ ಗಲ್ಲು ಶಿಕ್ಷೆ ನೀಡಬೇಕು. ಈ ಕೃತ್ಯಕ್ಕೆ ಯಾವ ವಕೀಲರು ವಕಾಲತ್ತು ವಹಿಸಬಾರದು ಎಂದು ಆಕ್ರೋಶವನ್ನು ಹೊರಹಾಕಿದರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಹುಬ್ಬಳ್ಳಿಯಲ್ಲಿ ನಡೆದಂತಹ ಘಟನೆ ಅತ್ಯಂತ ಅವಮಾನೀಯ ಘಟನೆ. ಶ್ರೀಮತಿ ಕುಮಾರಿ ನೇಹಾ ಹಿರೇಮಠರ ಒಂದು ಬರ್ಬರ ಹತ್ಯೆ ಭಾರತ ಸರ್ಕಾರಕ್ಕೆ, ಭಾರತದ ಜನತೆಗೆ ಒಂದು ಅವಮಾನೀಯ ಘಟನೆ. ಈ ಒಂದು ಘಟನೆಯನ್ನು ನಾವೆಲ್ಲ ನಮ್ಮ ಕುಟುಂಬದ ಒಂದು ಘಟನೆಯನ್ನು ತಿಳಿದು ಸಮಸ್ತರನ್ನು ಪ್ರತಿಭಟಿಸಬೇಕು. ಆ ಕೊಲೆಗಡಕನನ್ನು ಜೀವಾವಧಿ ಶಿಕ್ಷೆಗೆ ಅಥವಾ ಮರಣದಂಡನೆಗೆ ಗುರಿಪಡಿಸಬೇಕು ಅಂತ ಕಾನೂನನ್ನು ತರಲು ಭಾರತ ಸರ್ಕಾರಕ್ಕೆ, ಕರ್ನಾಟಕ ಸರ್ಕಾರಕ್ಕೆ ನಾವೆಲ್ಲ ಮನವಿ ಮಾಡಬೇಕು. ಉತ್ತರ ಪ್ರದೇಶದ ಸರ್ಕಾರದಂತೆ ಇಲ್ಲಿಯ ಸರ್ಕಾರಗಳು ಆ ನಿರ್ಣಯ ತೆಗೆದುಕೊಂಡಾಗ ಹಂತ ದುಷ್ಕರ್ಮಿಗಳ ಒಂದು ಆಟ ನಿಲ್ಲುತ್ತದೆ ಅನ್ನುವಂತಹ ಮಾತನ್ನು ಹೇಳಿ, ಇದನ್ನು ನಾವೆಲ್ಲರೂ ಭಾರತದ ಜನತೆ ಸಮಸ್ತವಾಗಿ ಪ್ರತಿಭಟಿಸಿ ಆ ದಿವ್ಯ ಆತ್ಮಕ್ಕೆ ಶಾಂತಿ ಸಿಗಲೆಂದು ತಮ್ಮೆಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸಮಾಜವೇ ಒಂದು ನಾಗರಿಕ ಸಮಾಜಕ್ಕೆ ಒಂದು ನಾಗರಿಕ ಸಮಾಜವೇ ತಲೆ ತಗ್ಗುವಂತ ಒಂದು ಹೀನ ಘಟನೆ, ಬರ್ಬರ ಕೃತ್ಯ ಮೊನ್ನೆ ದಿವಸ ಹುಬ್ಬಳ್ಳಿಯಲ್ಲಿ ನಡೆದು ಹೋಗಿದೆ. ನೇಹಾ ಹಿರೇಮಠ ಅಂತ ಒಬ್ಬ ಮುಗ್ಧ ಮಹಿಳೆ, ನಾವು ಭಾರತೀಯರು ಭಾರತ ದೇಶದಲ್ಲಿ ಮಹಿಳೆಯನ್ನು ದೇವತೆಯ ರೂಪದಲ್ಲಿ ಕಾಣ್ತೀವಿ. ಅಂತ ಒಬ್ಬ ಮಹಿಳೆ ದೇವತೆಯನ್ನು ಒಬ್ಬ ಪಾಚಿ ಬರ್ಬರ ಹತ್ಯೆ ಮಾಡಿದ್ದಾನೆ. ಅದಕ್ಕೆ ನಾವೆಲ್ಲರೂ ಇದನ್ನು ಅತಿ ಘೋರವಾಗಿ ಹೀನಾಯ ಕೃತ್ಯವನ್ನು ಖಂಡಿಸ್ತಾ ಇದ್ದೇವೆ. ಈ ಘಟನೆಗಳು ಮರುಕಳಿಸದಂತೆ ನಮ್ಮ ದೇಶದ ಸರ್ಕಾರ, ರಾಜ್ಯ ಸರ್ಕಾರ, ಭಾರತ ದೇಶದ ಸರ್ಕಾರ ಇದಕ್ಕೊಂದು ಸುಭದ್ರ ಕಾನೂನು ಅಂತಂದು ಇಂಥ ಘಟನೆಗಳು ಮರುಕಳಿಸದಂತೆ ಆಗಬೇಕನ್ನೋದು ಈ ಎಲ್ಲ ಸಮಾಜದ ಪ್ರತಿನಿಧಿಗಳ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಘಟನೆಗಳು ಆಗಬಾರ್ದಂದ್ರೆ ಉತ್ತರ ಪ್ರದೇಶದಲ್ಲಿ ಆದಂತಹ ಒಂದು ಬಿಗಿಯಾದಂಥ ವ್ಯವಸ್ಥೆ, ಸುಕಾನೂನು ವ್ಯವಸ್ಥೆಯನ್ನು ಈ ದೇಶದಲ್ಲಿ ಪೂರಾ ಭಾರತ ದೇಶದಲ್ಲೇ ಇದನ್ನು ಜಾರಿ ಮಾಡಬೇಕು. ಅಂದ್ರೆ ಇಂಥ ಘಟನೆಗಳು ಮರುಕಳಿಸುವುದಿಲ್ಲ. ಇದರಿಂದ ಪಾಚಿಗಳಿಗೆ, ಈ ಕೃತ್ಯ ಮಾಡುವಂಥ ಈ ದುಷ್ಕರ್ಮಿಗಳಿಗೆ ಒಂದು ಭಯ ಭೀತಿ ಬರಬೇಕು. ಆ ರೀತಿ ಕಾನೂನು ರೂಪಿಸಬೇಕು. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಈ ಘಟನೆಗಳು ಮರುಕಳಿಸದಂತೆ ಆ ನೇಹಾ ಹಿರೇಮಠರ ಆತ್ಮಕ್ಕೆ ಶಾಂತಿ ದೊರಕಬೇಕಂದ್ರೆ ಇದಕ್ಕೊಂದು ದೊಡ್ಡ ಅತಿ ಒಂದು ಉಗ್ರ ಕಾನೂನನ್ನು ತರಬೇಕಂತ ನಾವೆಲ್ಲರೂ ಈ ಸಮಾರಂಭದಲ್ಲಿ, ಈ ಸಭೆಯಲ್ಲಿ ಇದನ್ನ ನಾವು ರಾಜ್ಯ ಸರ್ಕಾರಕ್ಕೆ ಮತ್ತು ದೇಶದ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಈ ಸಭೆ ಇದು ಒಂದು ಆ ನೇಹಾ ಹಿರೇಮಠರ ಆತ್ಮಕ್ಕೆ ಶಾಂತಿ ಸಿಗಲಿ. ಆ ಶಾಂತಿ ಸಿಗಬೇಕಾದ್ರೆ ಇಂಥದ್ದೊಂದು ಕಾನೂನು ಬರಬೇಕಂತ ನಾವೆಲ್ಲರೂ ವಿನಂತಿಸುತ್ತಾ ನಾನು ಎರಡು ಮಾತು.
ಹುಬ್ಬಳ್ಳಿಯಲ್ಲಿ ಗಂಡು ಮೆಟ್ಟಿದ ನಾಡಿನಲ್ಲಿ ಸ್ನೇಹ ಹಿರೇಮಠ ಅನ್ನುವಂಥ ವಿದ್ಯಾರ್ಥಿ ಮೇಲೆ ಕ್ಯಾಂಪಸ್ನಲ್ಲಿ ಬರ್ಬರವಾಗಿ ಹತ್ಯೆ ಮಾಡಿದಂಥ ಆ ಕ್ರೂರಿಯನ್ನು ಈ ದೇಶದಿಂದ, ಈ ನಾಡಿನಿಂದ ಅಲ್ಲದೆ ಇಡೀ ನಮ್ಮ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವನನ್ನು ನೇಣಿಗೇರಿಸ್ಬೇಕಂತ ನಾನು ಈಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಬಂಧುಗಳೇ, ಸರ್ಕಾರ ಇದ್ದ ಯಾವ ಏಕ ಸರ್ಕಾರದಲ್ಲಿ ನಾವೀಗೆಲ್ಲಾ ಜನಾಂಗದವರು ಕೂಡಿದ್ದೀವಿ, ಎಲ್ಲಾ ಜಾತಿ ಜನಾಂಗದವರು ಕೂಡ ಕೂಡಿದ್ದೀವಿ. ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ. ಯಾವ ರೀತಿ ಅನ್ಯಾಯ ಆಗಿದೆ ಅಂದ್ರೆ, ಇವತ್ತ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ, ಉಡಾಪೆ ಉತ್ತರಗಳನ್ನು ಹೇಳ್ತಾ ಇದ್ದಾರೆ. ಇದನ್ನ ನಾವು ನಾಗರಿಕ ಸಮಾಜ ಖಂಡಿಸಬೇಕಾಗತ್ತ. ಇವತ್ತು ಯಾವುದೇ ಮುಖ್ಯಮಂತ್ರಿಗಳಿರಲಿ, ನಾವು ಪಕ್ಷಾತೀತವಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಬಂಧುಗಳೇ, ಕೂಡಲೇ ನೀವು ವರ್ಷ, 2 ವರ್ಷ, 10 ವರ್ಷ, 20 ವರ್ಷ ಬಿಟ್ಟು ಅವನು ನಿನ್ನ ನೇಣಿಗೆ ಏರಿಸದೆ ಬಿಟ್ರೆ ಇಡೀ ರಾಜ್ಯದಾದ್ಯಂತ ಮಹಿಳೆಯರು ಕೂಡ ನಿಮಗೆ ಕಲ್ಲು ಒಗಿಬೇಕಾದಂತ ಪರಿಸ್ಥಿತಿ ಬರ್ತದೆ. ಇವತ್ತು ಮುಖ್ಯಮಂತ್ರಿಗಳು ಇವರನ್ನು ಮನಗಾಣಬೇಕಾಗತ್ತ ಅನ್ನುವಂಥ ಮಾತನ್ನು ನಾನು ಹೇಳಿಕೆ ಇಷ್ಟಪಡ್ತಾ ಇದ್ದೇನೆ. ಬಂಧುಗಳೇ, ಜಟಿಲವಾದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನು ಇದೆ. ಇವತ್ತು ನಮ್ಮ ಹೆಂಡತಿಯನ್ನು ಬಲವಂತವಾಗಿ ಮುಟ್ಟಬಾರದು ಅನ್ನುವಂತ ಕಾನೂನು ಇದ್ರೂ ಕೂಡ ಇವತ್ತು ರಾಜಕೀಯ ವ್ಯಕ್ತಿಗಳು, ರಾಜಕೀಯ ಪುಡಾರಿಗಳು ಇಲ್ಲ ಮೊದಲಿನಿಂದ ಏನೋ ಇತ್ತು, ಹಂಗಾಗ್ಯದ ಹಿಂಗಾಗ್ಯದ ಅನ್ನುವಂತ ಉತ್ತರಗಳು ಬರ್ತಾ ಇದ್ದಾವೆ. ಇವತ್ತು ನಾಚಿಕೆ ಪಡಬೇಕು. ಈ ಭಾರತ ದೇಶದ ಭಾರತಾಂಬೆಯ ಒಬ್ಬ ಹೆಣ್ಣು ಮಗಳನ್ನ ವಿಶಸ್ತ್ರಗೊಳಿಸಿದ್ದಾರೆ, ಚೂರಿ ಹಾಕಿದ್ದಾರೆ 10 ಬಾರಿ. ಇದನ್ನು ನೀವು ಮನಗಾಡಬೇಕು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು. ಇದಕ್ಕೆ ಪ್ರತ್ಯುತ್ತರವಾಗಿ ನೀವು 8 ದಿವಸದಲ್ಲಿ ಕೊಡದೇ ಇದ್ರೆ ರಾಜ್ಯದಾದ್ಯಂತ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಎಲ್ಲಾ ಕಡೆಗೆ ಹೋರಾಟ ಮಾಡ್ತಾ ಇದ್ದಾರೆ. ಮಾನ್ಯ ಹಿರೇಮಠರ ಪರವಾಗಿ, ಮಾನ್ಯ ಹೆಣ್ಣುಮಗಳು ವಿದ್ಯಾರ್ಥಿನಿಯ ಪರವಾಗಿ ನಾನು ಹೇಳಿಕೆ ಇಷ್ಟಪಡ್ತೀನಿ. ಶೀಘ್ರವಾಗಿ ಆ ವ್ಯಕ್ತಿಯನ್ನು ಕೂಡಲೇ ನೀವು ನೇಣಿಗೇರಿಸ್ತಾ ಇದ್ರೆ ಇನ್ನೂ ಅನೇಕ ರೀತಿಯಾದಂತಹ ಹೋರಾಟ ಮಾಡಬೇಕಾಗುವಂತ ಎಚ್ಚರಿಕೆಯನ್ನು ಕೊಟ್ಟು ನನಗೆ ಮಾತನಾಡಲು ಅವಕಾಶ.
ಹತ್ಯೆ ಆಗಿರುವಂಥ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ದೇಶದ ಕಾನೂನು ಏನೈತಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿಗೆ ಏನಾಗ ವಕೀಲರು ಹೇಳಿದರು ಅವನಿಗೆ ಗಲ್ಲು ಶಿಕ್ಷೆ ಆಗುತ್ತೆ ಅಂದ್ರೆ ಗಲ್ಲು ಶಿಕ್ಷೆ ಆಗುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ. ಯಾಕಪ್ಪ ಅಂದ್ರೆ ಕೋರ್ಟ್ನಾಗ ನಿರ್ಧಾರ ಮಾಡುತ್ತಾ, ಕೋರ್ಟ್ನಾಗ ಅವ ಏನೋ ಅವನಿಗೆ ಏನಪ್ಪ ಮೆಡಿಕಲ್ ಹಚ್ತಾರ, ಇನ್ನೊಂದು ಇನ್ನೊಂದು ಹಚ್ತಾರ. ಅದರ ನಂತರ ಕೋರ್ಟ್ ಕಾನೂನು ಏನು ಹೇಳುತ್ತಪ್ಪ ಅಂದ್ರೆ ಅವನಿಗೆ ಏನಾದರೂ ಅಲ್ಲಿ ತೊಂದರೆ ಆದ್ರೆ ಸಹಿತ ಅಲ್ಲಿರುವಂಥ ಪೊಲೀಸ್ ಸಿಬ್ಬಂದಿಗಳು ಅವನಿಗೆ ದವಾಖಾನೆ ತೋರಿಸ್ಬೇಕು. ಅವನಿಗೇನೋ ತೊಂದರೆ ಇರದೆ ಆಗೋ ಹಾಗೆ ಕಾಪಾಡುವಂಥ ಕಾನೂನು ಐತಿ. ಆ ಕಾನೂನು ಬದಲಾವಣೆ ಆಗ್ಬೇಕು. ಅವನ ಜೀವಿತ ಇರುವ ಅವಧಿವರೆಗೂ, ಅವನಿಗೆ ಜೀವಾವಧಿ ಆಗಲಿ ಗಲ್ಲು ಶಿಕ್ಷೆ ಆಗಲಿ ಆಗುವವರೆಗೂ ಕಾಪಾಡುವಂತಹದ್ದು ಏನಪ್ಪಾ ಅಂದ್ರೆ ನಮ್ಮ ಸರ್ಕಾರದ ಪೊಲೀಸ್ ಆರಕ್ಷಕರನ್ನು ನೇಮಿಸಿ ಅವ್ರು ಕಾಪಾಡುವಂಥದ್ದು ನಮ್ಮಲ್ಲಿ ಕಾನೂನು ಐತಿ. ಆ ಕಾನೂನು ಬದಲಾವಣೆ ಆಗಬೇಕು. ಅದ್ರ ಜೊತೆಗೆ ಎಲ್ಲರಿಗೆ ಮಾದರಿ ಆಗುವ ರೀತಿಯಾಗಿ ಈ ನೇಹಾರ್ ತಂದೆ ತಾಯಿ ಸಮ್ಮುಖದಲ್ಲಿ, ಇಡೀ ರಾಜ್ಯಾದ್ಯಂತ ಇರುವಂಥ ದೇಶದ ಇರುವಂಥ ಜನರ ಸಮ್ಮುಖದಲ್ಲಿ ಆ ತಂದೆ ತಾಯಿಗಳ ಎದುರಿಗೇನೆ ಈ ಈ ಈ ವ್ಯಕ್ತಿಗೆ ಬರ್ಬರವಾಗಿ ಅವನ ರುಂಡವನ್ನು ಚಂಡಾಡಬೇಕಂತೇಳಿ ಇಲ್ಲಿರುವಂಥ ಎಲ್ಲ ರಾಜ್ಯಾದ್ಯಂತ ಇರುವಂಥ ಜನರ ಮೂಲಕ ಇದೇ ಹೇಳಿದರು ನಾಟಿಕಾರರು. ಏನಪ್ಪಾ ಅಂದ್ರೆ ದಲಿತ ಸಂಘರ್ಷ ಸಮಿತಿಯವರು ನಾವೆಲ್ಲ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಇವತ್ತಿಗೆ ದಲಿತ ಸಂಘರ್ಷ ಸಮಿತಿಯವರು ಅಥವಾ ಹಿಂದೂ ಸಮಾಜ ಸಮಿತಿಯವರು, ಲಿಂಗಾಯತರು, ಪಂಚಮಸಾಲಿಯರು, ಸ್ವಾಮಿಗಳು ಅನ್ನುವಂಥದ್ದು ಬೇಡ.
ಇವತ್ತಿಗೆ ಇದು ಮುಕ್ತಾಯವಾಗಲಿ. ಯಾವುದೇ ಯಾವುದೇ ವಿದ್ಯಾರ್ಥಿಗಳಿಗಾದರೂ ಸಹಿತ ದೇಶಾದ್ಯಂತ ಇರುವಂಥ ಎಲ್ಲ ಜನರು ನಮ್ಮನೆ ಮಗಳು ನಮ್ಮ ಮನೆಯವ್ರಿಗೆ ಆಗೈತೆ ಅಂತ ಹೋರಾಟ ಮಾಡಲಿ. ಇವತ್ತು ಜಾತಿಗೆ ಆಗ್ಯದ ಅಂತ ಹೇಳುದು ಜಾತಿಯವ್ರು ಎದ್ದು ಕುಂದಿರುವಂಥದ್ದು ಆಗದೆ ಎಲ್ಲ ಜಾತಿಯವ್ರು ಸೇರಿ ಯಾರಿಗೆ ಆದರೂ ಸಹಿತ ಇಡೀ ಎಲ್ಲ ಎಲ್ಲ ಜಾತಿಯವ್ರು ಸೇರಿ ಅದನ್ನು ಪ್ರತಿಭಟನೆ ಅಂತ ಮಾಡುವಂಥದ್ದು ಆಗಬೇಕಂತೇಳಿ ಇಲ್ಲಿರುವಂಥ ಎಲ್ಲ ಜನರ ಸಮ್ಮುಖದಲ್ಲಿ ಕೇಳಿಕೊಳ್ಳುತ್ತಾ, ಕಠಿಣ ಶಿಕ್ಷೆ ತೀವ್ರಗತಿಯಲ್ಲಿ 15 ದಿವಸದಲ್ಲಿನೇ ಅವನಿಗೆ ಶಿಕ್ಷೆ ಆಗುವಂಥ ನಿಲುವಿನಲ್ಲಿ ಮುಖ್ಯಮಂತ್ರಿಗಳು, ದೇಶದ ಪ್ರಧಾನಿಗಳು ಇದೊಂದು ಮಾದರಿಯ ಶಿಕ್ಷೆ ಆಗಬೇಕಂತೇಳಿ ಇಲ್ಲಿ ಸೇರಿರುವಂಥ ಎಲ್ಲರ ಸಮ್ಮುಖದಲ್ಲಿ ಅವರನ್ನು ಕೇಳ್ಕೊಳ್ತಾ ನಾನೆಲ್ಲ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಬಹಳ ಅಮಾನವೀಯವಾದಂಥ ರಾಕ್ಷಸ ಪ್ರವೃತ್ತಿಯಿಂದ ಕೂಡಿದಂಥ ಒಂದು ಅಮಾನವೀಯ ಕೃತ್ಯವಾಗಿದೆ. ಸಕಲ ಜೀವರಾಶಿಗಳಲ್ಲಿ ಮನುಷ್ಯರನ್ನ ಶ್ರೇಷ್ಠ ಜೀವರಾಶಿಯಾಗಿ ಮಾಡ್ಯಾರ.
ಮಾತಾಡೋ ಮುಂದಾಗ ಮಾತಾಡ್ಬೇಡ್ರಿ ನೀವು.
ಎಲ್ಲ ಜೀವರಾಶಿಗಳಿಗೆ ಬುದ್ಧಿ ಇಲ್ಲ, ಆದ್ರೆ ಮನುಷ್ಯನಿಗೆ ದೇವರು ಬುದ್ಧಿ ಕೊಟ್ಟ. ಆ ಬುದ್ಧಿಯನ್ನ ಸೀಮಿತವನ್ನ ಕಳೆದುಕೊಂಡು ಈ ರೀತಿ ಅಮಾನವೀಯವಾಗಿ ಆ ಸಹೋದರಿ ಕಾಲೇಜಿಂದ ಬರ್ತಿರಬೇಕಾದ್ರೆ ಆ ರಾಕ್ಷಸ ಪ್ರವೃತ್ತಿಯಿಂದ ಆ ಫಯಾಜ್ ಅನ್ನೊಬ್ಬ ನಾಲಾಯಕ್ ಅವರನ್ನ ಈ ಚೂರಿಯಿಂದ ಅಮಾನವೀಯವಾಗಿ ಕೃತ್ಯವನ್ನು ಎಸಗಿದ್ದಾರೆ. ಇದನ್ನ ಮಾನವ ಕುಲಕೋಟಿನೇ ಖಂಡಿಸುವಂತ ಒಂದು ಘಟನೆ. ಈ ಘಟನೆಯನ್ನ ಆಧರಿಸಿ ಬೇರೆ ಬೇರೆ ರೀತಿಯಿಂದ ಪ್ರತಿಗಳು ಬರ್ತಾವು, ಆದರೆ ಘಟನೆ ಖಂಡಿಸಬೇಕಾದ್ದು ಅದು ಮಾನವೀಯ ಧರ್ಮ. ಅದಕ್ಕೆ ಈ ಘಟನೆಯನ್ನ FIR ಮಾಡಿ CBI ಅದು ಮಾಡೋದಕ್ಕೆ ಮೊದಲು ಸಾರ್ವಜನಿಕವಾಗಿ ಗಲ್ಲಿಗೇರಿಸುವಂತ ಆಗಬೇಕು. ಯಾಕಂದ್ರೆ ಈಗಾಗಲೇ ನಮ್ಮ ಸಹೋದರ ಕಾಮರಾಜ್ ಬಿರಾದವರು ಹೇಳಿರುವ ಹಾಗೆ ಈ ಘಟನೆಯನ್ನ ಅಮಾನವೀಯ ಕೃತ್ಯ ಅಂತ ಜಾತಿ ಮತ ಪಂಥಕ್ಕೆ ಸಮೀಕರಿಸದೆ ಇದು ಅಮಾನವೀಯ ಕೃತ್ಯವನ್ನ ನಾವೆಲ್ಲ ಖಂಡಿಸಬೇಕು. ಆ ಕೃತ್ಯ ಎಸಗಿದಂಥವನಿಗೆ ಸಾರ್ವಜನಿಕ ಗಲ್ಲಿಗೇರಿಸುವಂಥದ್ದಾಗಬೇಕು. ಆದ್ರೆ ಸಂವಿಧಾನ ದೃಷ್ಟಿಯಿಂದ ಅದು ವಿಚಾರಣೆ ನಡೆಸಿ ಅವಂಗ ಆಗುವಂಥ ಇಂಥ ಘಟನೆಗಳು ಮರುಕಳಿಸಬಾರ್ದಂತಂದ್ರೆ ಅವರನ್ನ ಗಲ್ಲಿ ಶಿಕ್ಷೆ ನೀಡುವಂಥ ಒಂದು ಘಟನೆಗಳಾಗಬೇಕು. ಈ ಬೆಂಗಳೂರಲ್ಲಿ ಒಂದು ಘಟನೆ ಆಗಿದೆ. ಇದು ನಿನ್ನೆನೆ ಒಂದು 4 ಜನಕ್ಕೆ ಆ ರೂಮ್ನಲ್ಲಿ ಹೋಗಿ ಇವತ್ತು ಅಮಾನ್ಯವಾಗಿ ಕೃತ್ಯ ಆಗುವಂಥ ಘಟನೆಗಳಾಗ್ಯಾವ. ಅಂದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂತ ಗೃಹ ಇಲಾಖೆ ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಬೇಕು. ರಾಜ್ಯದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದಂತಂದ್ರೆ ಈ ಇಂಥ ಏನಂತ ರಾಕ್ಷಸ ಪ್ರವೃತ್ತಿಯನ್ನು ಕೂಡಿದಂಥ ಫಯಾಜನನ್ನ ಗಲ್ಲಿಗೇರಿಸುವಂಥದ್ದು ಸಾರ್ವಜನಿಕವಾಗಬೇಕು. ಅದು ಹೋಗಿ ಗಲ್ಲಿಗೇರಿಸುವಂಥ ಒಂದು ಘಟನೆ ಐತಿ, ಅದನ್ನ ವಿಡಿಯೋ ಚಿತ್ರೀಕರಿಸಿ ರಾಜ್ಯಕ್ಕೆ ಅಂದ್ರೆ ಇನ್ನೊಮ್ಮೆ ಈ ಘಟನೆ ಆಗ್ಬೇಕಂತಂದ್ರೆ ಅದು ವಿಡಿಯೋ ದೃಶ್ಯಾವಳಿ ಮೂಲಕ ಇಂಥ ಕೃತ್ಯನ ಯಾರು ಎಸಗ್ತಾರ ಅವ್ರನ್ನ ಸಾರ್ವಜನಿಕ ಗಲ್ಲಿಗೇರಿಸುವಂತ ಒಂದು ಆತಂದ್ರ ಇಂಥ ಘಟನೆಗಳು ಮರುಕಳಿಸೋಣ ಅಂತ ಹೇಳಿ ಇದು ಮಾಡಿ ಆ ದೇವರು ಅದೇನು ಅಮಾನವೀಯ ಕೃತ್ಯಗಳಾದಂಥ ಆ ಸಹೋದರಿ ಆತ್ಮಕ್ಕೆ ದೇವರು ಶಾಂತಿಯನ್ನ ದಯಪಾಲಿಸಲಿ. ಅವರ ತಂದೆ ತಾಯಿಗೆ ಆ ಮಗಳನ್ನು ಕಳೆದುಕೊಂಡ ದುಃಖ ಭರಿಸುವಂತ ಒಂದು ಶಕ್ತಿಯನ್ನ ಭಗವಂತ ನೀಡಿ ಅಂತೇಳಿ ಪ್ರಾರ್ಥನೆ. ನನಗೆ 4 ಮಾತಾಡಲು ಅವಕಾಶ ಕೊಡುವಂತ ಎಲ್ಲ ಮಹನೀಯರಿಗೆ ಶಾಂತ ಚಿತ್ತದಿಂದ ಆಲಿಸಿದ.
ಸಹೋದರಿ ನೇಹಾ ಹಿರೇಮಠರ ಬರ್ಬರ ಕೊಲೆ, ಆ ಕೊಲೆಗೆ ಬಹಳ ನಾವು ದುಃಖ ತಪ್ತರಾಗಿದ್ದೇವೆ. ಆ ಕೊಲೆ ಒಳಗೆ ಪೊಲೀಸ್ ಇಲಾಖೆನೂ ಕೂಡ ಒಂದು ಹೆಜ್ಜೆ ಹಿಂದೆ ಇದೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಯಾರೋ ಒಬ್ಬ ಮೂರ್ ಸೈಕಲ್ ಮುಟ್ರ ಮೂರ್ ಜನ ಬಂದ್ರೆ ಓಡ್ಸಾಡ್ ಹೊಡಿತೀರಿ, ಅಟ್ಟಾಡ್ಸಿ ಹೊಡಿತೀರಿ, ಆ ವ್ಯಕ್ತಿ ಸಿಕ್ಕ ನಿಮ್ ಕೈಯಾಗ, ಅದು ಎಷ್ಟೋ ಸಮಾಧಾನ. ಬಟ್ ಆ ವ್ಯಕ್ತಿಗೆ ಅಲ್ಲೇ ಸೌಮ್ಯ ರೆಡ್ಡಿ ಯಾವ ರೀತಿ ಪೊಲೀಸ್ ಅಧಿಕಾರಿ ಶೂಟ್ಔಟ್ ಮಾಡಿದ, ಅಲ್ಲಿ ಎನ್ಕೌಂಟರ್ ಮಾಡಿದ, ಅದೇ ರೀತಿ ಮಾಡಬೇಕಾಗಿತ್ತು ಅಂತ ಸನ್ಮಾನ್ಯ ಲಾಡ್ ಅವರು ಹೇಳಿದ್ರು ಕೂಡ ಪೊಲೀಸ್ ಇಲಾಖೆ ಅಲ್ಲಿ ವೈಫಲ್ಯ ಆಗೈತಿ. ಇಲ್ಲಿ ರಾಜಕಾರಣ UP ಮಾದರಿ ಹೇಳಿದ್ರು ನಮ್ಮ ಸೋದರರು, UP ಮಾದರಿ ಪೊಲೀಸ್ ಇಲಾಖೆ ಕೈಗೆ ಇದೆ. ಪೊಲೀಸ್ ಎನ್ಕ್ವೈರಿ ಏನ್ ಮಾಡಿದ್ರು ಕೂಡ ನಡೀತಾ. ಇಂಥ ಕ್ರೂರಿಗಳನ್ನ, ಇಂಥ ಉಗ್ರವಾದಿಗಳನ್ನ, ಟೆರರಿಸ್ಟನ್ನ ಏನ್ ಮಾಡ್ಬೇಕಂದ್ರೆ ಅಷ್ಟು ಪ್ರಾಥಮಿಕವಾಗಿ ಮಟ್ಟ ಹಾಕ್ಬೇಕು. ಇಲ್ಲಿ ಏನಾಗೈತೆ, ಕೊನೆಗೆ ನೀವೇ ಅವ್ರಿಗೆ ಸಲ್ಯೂಟ್ ಹೊಡೆದು ಅವರಿಗೆ ರಕ್ಷಣೆ ಮಾಡುವಂತ ದುರಂತ ಕಾನೂನು ನಮ್ಮ ರಾಜ್ಯದೊಳಗ, ತಮ್ಮ ದೇಶದೊಳಗ ಐತೆ. ಪೊಲೀಸರು ಎಚ್ಚೆತ್ಕೊಳ್ಬೇಕು. ಇವತ್ತ ರಕ್ಷಣೆ ಮಾಡ್ತಕ್ಕಂಥವ್ರು ನೀವು. ನೀವು ಯಾರ ಕಪಿ ಮುಷ್ಟಿ ಒಳಗೆ ರಾಜಕಾರಣ, ಇವತ್ತೊಬ್ಬ ಮಂತ್ರಿ ಇರ್ತಾನ, ನಾಳೆ ಬರ್ತಾನ, ಮತ್ತೊಬ್ಬ ಬರ್ತಾನ. ಸೊ ರಾಜಕಾರಣಿಗಳ ಕಪಿ ಮುಷ್ಟಿ ಒಳಗೆ ಪೊಲೀಸ್ ಇಲಾಖೆ ಇರಬಾರ್ದು. ಪೊಲೀಸ್ ಇಲಾಖೆ ಸಂಪೂರ್ಣ ವೈಫಲ್ಯ ಅಂತ ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಇದ್ರೊಳಗೆ ಈಗಾದ್ರೂ ಕೂಡ ನೀವು ಎಚ್ಚೆತ್ತುಕೊಂಡು ಅವನ ಎನ್ಕ್ವೈರಿ ದೃಷ್ಟಿ ಒಳಗೆ ಅದೇ ಚೌಕಾಶಿ ಮಾಡ್ತಕ್ಕಂತ ಸ್ಥಳಕ್ಕೆ ಹೋಗಿ ನೀವು ಅಲ್ಲಿಯೂ ಕೂಡ ಎನ್ಕೌಂಟರ್ ಮಾಡುವಂತ ಒಂದು ಅವಕಾಶ ಇದೆ. ಇಂಥ ಎನ್ಕೌಂಟರ್ ಮಾಡಿದ್ರೆ ನಮ್ಮ ಭಾರತದ ಮಹಿಳೆಯರು ಕೂಡ ಸುಭದ್ರ ಇರ್ತಾರ. ಪೊಲೀಸ್ ಇಲಾಖೆಗೆ ಪ್ರಥಮವಾಗಿ ನಾ ಅತ್ಯಂತ ಮನವಿ ಮಾಡ್ಕೊಂತೀನಿ, ನಿಮ್ಮ ಜವಾಬ್ದಾರಿ ಇಲ್ಲಿ ಬಹಳ ಮುಖ್ಯ ಐತೆ. ಅದ ನಂತರ ಆ ಶಾಲೆ ವೈಫಲ್ಯನೂ ಕೂಡ ಇಲ್ಲಿ ಕಾಣುತ್ತಾ. ಯಾರೋ ಒಬ್ಬ ವ್ಯಕ್ತಿನ ಒಳಗೆ ಬಿಡಬೇಕಾದ್ರೆ ಹಲವಾರು ರೀತಿಯಿಂದ ತಪಾಸಣೆ ಮಾಡ್ತಕ್ಕಂಥವ್ರು, ಒಬ್ಬ ಟೆರಿಸ್ಟ್, ಒಬ್ಬ ಉಗ್ರವಾದಿ ಹೋತಾನಂದ್ರ ಅವನಿಗೆ ಅಲ್ಲಿ 9 ನಿಮಿಷ ವಿಡಿಯೋ ಕ್ಲಿಪ್ ಆದಾಗ ಆ ಸೆಕ್ಯೂರಿಟಿ ಅಲ್ಲಿ ಹೋಗಿತ್ತು. ಅದಕ್ಕೆ ದಯಮಾಡಿ ಹೇಳ್ತೀನಿ, ಇವತ್ತು ಯಾವನೋ ಒಬ್ಬ ಟೆರಿಸ್ಟ್, ಅವ ಜಾತಿ ಪರವಾಗಿ ನಾ ಮಾತಾಡೋಲ್ಲ, ಜಾತಿ ವಿರೋಧ ಮಾತಾಡೋದಿಲ್ಲ, ಆ ಜಾತಿ ಒಳಗೆ ಏನೋ 5% ಟೆರಿಸ್ಟ್ ಕಾಣತ್ತಾರ, ಆ ಜನನ ನೀವು ಮಟ್ಟ ಹಾಕ್ಲಿಲ್ಲ ಅಂದ್ರೆ ಪೊಲೀಸರು, ದಯವಿಟ್ಟು ಪೊಲೀಸರಿಗೆ ವಿನಂತಿ ಮತ್ತು ಎಚ್ಚರಿಕೆ, ಮಟ್ಟ ಹಾಕದೇ ಇದ್ರೆ ಚಾಕು ಚೂರಿಕ್ಕಿಂತ ನಮ್ಮ ಮನೆಯೊಳಗೆ ನಮ್ಮ ಮಟ್ಟದೊಳಗೂ ಕೂಡ ಖಡ್ಗಗಳು ಹತ್ತಾರ ಅದಾವ. ಪೊಲೀಸ್ ಮಂತ್ರಿ ಹೇಳ್ತಾರ, ಅದು ವೈಯಕ್ತಿಕ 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 ಅನ್ನುವಂಥದ್ದು ಒಂದು ಸಾಬೀತ್ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಡ್ರಿ, ನಾವು ಖಡ್ಗ ಹೊರಗೆ ತೆಗಿತೀವಿ ನಾವು. ನಮ್ಮಲ್ಲಿ ಖಡ್ಗದಾವ, ವೀರಭದ್ರೇಶ್ವರ ಒಂದು ಅನುಯಾಯಿಗಳಿದೀವಿ ನಾವು ಕೂಡ. ಅವನ ಕೇವಲ ಕೆಲವೊಂದು ಸಂದರ್ಭದಾಗ ಮಾತ್ರ ಅವ್ನ ಲಿಂಬೆಹಣ್ಣು ಚುಚ್ಚಿ ಸಮಾಧಾನ ಮಾಡ್ತೀವಿ. ಸಂದರ್ಭ ಇಂಥ ಉಗ್ರ ಉಗ್ರ ಟೆರರಿಸ್ಟ್ಗಳನ್ನು ಚುಚ್ಚುವಂತ ಶಕ್ತಿ ನಮ್ಮ ಹತ್ರ ಐತೆ, ನಮ್ಮ ಸಮಾಜಕ್ಕೂ ಕೂಡ ಐತೆ. ಅದಕ್ಕೆ ದಯವಿಟ್ಟು ಎಚ್ಚರಿಕೆ ಕೊಡ್ತೀವಿ. ಕೇವಲ ನನ್ನ ಟಾರ್ಗೆಟ್ ಇರೋದು ಪೊಲೀಸ್ ಇಲಾಖೆ. ಇವತ್ತ ನೀವು ಮನಸ್ಸು ಮಾಡಿದ್ರ ನೀವು ಗಲ್ಲಿಗೇರಿಸ್ತಿರೋ, ಅವನ ತಮ್ಮನ್ನ ಶಿಶ್ನ ಕತ್ತರಿಸ್ತಿರೋ ಗೊತ್ತಿಲ್ಲ. ನೀವು ಇನ್ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾವು ಮುಂದಿನ ನಾವು ಸಮಾಜದ ವತಿಯಿಂದ, ಇಡೀ ಕರ್ನಾಟಕದ ಅಖಂಡ ಎಲ್ಲಾ ಸಮುದಾಯದ ವತಿಯಿಂದ ಅವನಿಗೆ ಪಾಠ ಕಲಿಸುವಂತ ವ್ಯವಸ್ಥೆ ಮಾಡ್ತೀವಿ. ಬೇಕಾದ್ರೆ ಆಮೇಲೆ ನಮಗೂ ಕೂಡ ನೀವು ಯಥಾ ಪ್ರಕಾರ ಆಕ್ಟ್ ಹಾಕ್ರಿ, ನಾವು ಒಳಗೆ ಹೋಗ್ತೀವಿ, ಒಂದ್ 3 ತಿಂಗಳ ಮತ್ತೆ ಹೊರಗೆ ಬರ್ತೀವಿ. ನಾಚಿಗೆ ಬರಬೇಕು ಅಂತ ಟೆರರಿಸ್ಟ್ ರಕ್ಷಣೆ ಮಾಡಿ ಒಳಗೆ ಇಟ್ಕೊಂಡು ಅವನಿಗೆ ಕೋರ್ಟಿಗೆ ಭದ್ರತೆ ಕರ್ಕೊಂಬಂಡು ಅವನಿಗೆ ಊಟ ಹಾಕಿ ನಾಷ್ಟಾ ಹಾಕಿ ಆ ಬಳಿಕ 6 ತಿಂಗಳಿಗಿಂದ ಅದೊಂದು ಬೇರೆ ಮೋಟಿವೇಟ್ ಮಾಡಿ. ಇನ್ನೊಂದು ವಿಶೇಷ ವಿನಂತಿ, ಅಗಳ ಹೇಳಿದ್ರು ನಮ್ಮ ಸಾಲಿಮಠ ವಕೀಲರು, ದಯವಿಟ್ಟು ವಕೀಲರಲ್ಲಿ ಇವತ್ತು ಪ್ರಾರ್ಥನೆ ಮಾಡ್ತೀನಿ, ಇದು ಇಲ್ಲಿ ಮಟ್ಟ ಹಾಕ್ಬೇಕಾದ್ರೆ ನೀವು ನ್ಯಾಯವಾದಿಗಳು ಅನ್ಯಾಯವಾದಿಗಳಾಗಬಾರ್ದು. ಅಂತ ದುಷ್ಟ ನನ್ನ ಮಗನಿಗೆ ಯಾರು ಕೂಡ ವಕಾಲತ್ತು ವಹಿಸಬಾರ್ದು. ಕರ್ನಾಟಕ ರಾಜ್ಯದ ವಕೀಲರಲ್ಲಿ ಕೇಳ್ಕೊಂತೀನಿ, ಅನ್ಯಾಯವಾದಿಗಳಾಗಬೇಡ್ರಿ, ನ್ಯಾಯವಾದಿಗಳಾಗ್ರಿ. ಯಾವ ವ್ಯಕ್ತಿ ವಕೀಲ ನ್ಯಾಯವಾದಂತ ವಕೀಲ ನಿಮ್ಗೆ ಬೇರೆ ರೀತಿಯಿಂದ ಸಾಕಷ್ಟು ಕೇಸ್ಗಳದ ಇಂಥ ಒಬ್ಬ ದುಷ್ಟನಿಗೆ, ಟೆರರಿಸ್ಟ್ಗೆ ನೀವು ನ್ಯಾಯವಾದಿ ಆಗ್ಬೇಡ್ರಿ ಅಂತ ನಾನು ಅತ್ಯಂತ ವಿನಮ್ರವಾಗಿ ನಿಮ್ಮನ್ನು ಬೇಡಿಕೊಂತೀನಿ. ನೀವೇನಾದ್ರೂ ಆದ್ರೆ ಸ್ವತಃ ನಾನೇ ಬರೀತೀನಿ ನೀ ಅನ್ಯಾಯವಾದಿ ವಕೀಲ ಅಂತಂದು. ಆ ನಿಟ್ಟಿನೊಳಗೆ ದಯವಿಟ್ಟು ಇಂಥವ್ರಿಗೆ ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ಮಗಳಂತ ಆಲೋಚನೆ ಮಾಡಿ ಯಾರೂ ಕೂಡ ಕೋರ್ಟ್ನಾಗ ಅವ್ರ ಪರವಾಗಿ ನ್ಯಾಯವಾದಿ ಆಗಬೇಡ್ರಿ. ಮಾನ್ಯ ಗಣ ನ್ಯಾಯಾಲಯ ಕೂಡ ಶೀಘ್ರವಾಗಿ ಈ ಕ್ರಮನ ಇತ್ಯರ್ಥಗೊಳಿಸ್ಬೇಕಂತ ಅವ್ರಿಗೂ ಕೂಡ ವಿನಂತಿ ಮಾಡ್ಕೊಂಡು ಇದನ್ನ ಎಳಿಬೇಡ್ರಿ. ಎಳೆದು 1 ವರ್ಷ, 2 ವರ್ಷ, 3 ವರ್ಷ ಆಗಿಂದ ಅವನಿಗೆ ಗಲ್ಲು ಶಿಕ್ಷೆ ಕೊಟ್ಟದು ಅದು ಬೇಡ. ಇವತ್ತಿಗೆ ಅದು ಕಠಿಣ ಶಿಕ್ಷೆ ಆಗ್ಬೇಕು, ಮಾದರಿ ಆಗ್ಬೇಕು. ರಾಜೀವ್ ಗಾಂಧಿ ಅಂತ ಹೊಡೆದವನು ಎಳೆದು ಎಳೆದು ತಂದು ಈಗ ಬಿಟ್ರು, ಅವನಿಗೆ ಸನ್ಮಾನ ಮಾಡಿ ಹೊರಗೆ ತಂದಂತ ನಮ್ಮ ದುರಂತ ಕಾನೂನು ಐತೆ. ಅದಕ್ಕೆ ಪೊಲೀಸ್ ಇಲಾಖೆಗೆ ಸಮಯ ಸಂದರ್ಭ ಸಿಕ್ಕರೆ ಎನ್ಕೌಂಟರ್ ಮಾಡಿಬಿಡ್ರಿ. ಇವತ್ತಿಗೆ ಅವನಿಂದ ವರ್ಷಗಟ್ಟಲೆ ನೀವು ಸುತ್ತಬೇಕು ಅವ್ನು ಹುಡ್ಕೊಂಡು. ಒಂದ್ಸಲ ಎನ್ಕೌಂಟರ್ ಮಾಡ್ರಿ, ಇಂಥ ದುಷ್ಟ ಶಕ್ತಿ ಮತ್ತೊಂದು ಹುಟ್ಟಾಕುದಿಲ್ಲ ಅನ್ನುವಂಥದ್ದು ಒಂದು ವಿನಂತಿ ಮಾಡ್ಕೊಂತ. ಹೈದರಾಬಾದ್ ಮಾಡಿದ್ರು, ಸೌಮ್ಯ ರೆಡ್ಡಿ ಮಾಡಿದ್ರು. ಆ ಪೊಲೀಸ್ ಅಧಿಕಾರಿಗೆ ನಾವು ಕೂಡ ಹ್ಯಾಟ್ಸಪ್ ಮಾಡ್ತೀವಿ. ನೀವು ಕೂಡ ನಿಮ್ ಬಂದು ಕೆದಕದಾವು ಪೂಜೆ ಮಾಡಕ ಐದು ಐದು ಪೂಜೆ ಮಾಡ್ತಾರೆ ಅವನ. ಪೂಜೆ ಮಾಡಕ್ಕಲ್ಲ, ಬಂದೂಕ ಶೋಕಿ ಮಾಡಕ್ಕಲ್ಲ, ಇಂಥವ್ರನ್ನ ಮಟ್ಟ ಹಾಕಾಕ, ಇಂಥವ್ರ ಶೂಟ್ ಮಾಡಕ. ಆದ್ರಿಂದ ದಯಮಾಡಿ ಹೇಳ್ತೀನಿ, ಇದೊಂದು ವಿನಂತಿ ಮೂಲಕ ಎಲ್ಲರಿಗೂ ಕೂಡ ಇಲ್ಲೇ ಸಹಕರಿಸಂತ ಎಲ್ಲರಿಗೂ ಕೂಡ.
ಪೂಜನೀಯ ಸ್ಥಾನ ಕೊಟ್ಟದ ಅಂತ ಸಂದರ್ಭದಲ್ಲಿ ನಿನ್ನೆ ಆಗಿರ್ತಕ್ಕಂಥ ಘಟನೆ ಬಹಳ ಮನಸ್ಸಿಗೆ ದುಃಖ ಆಗ್ತದ. ಆ ಮಗುವನ್ನು, ಒಂದು ಮುಗ್ಧ ಮಗುವನ್ನು 9 ಸಲ ಚೂರಿಯಿಂದ ಚುಚ್ಚಿ ಚುಚ್ಚಿ ಕೊಂದಾರಂದ್ರ ಆ ಹೆತ್ತವರಿಗೆ ಎಷ್ಟು ದುಃಖ ಆಗ್ತದ. ಇದು ಬರೀ ಜಂಗಮ ಸಮಾಜದವರು ಅಷ್ಟೇ ಇಲ್ಲ, ಎಲ್ಲಾ ಸಮಾಜದವರು ಇಲ್ಲಿ ನಾವು ಬಂದೀವಿ. ದಂಡಂ ದಶಗುಣಂ ಅಂತೇಳಿ ನಮ್ಮ ತತ್ವ ಏನದಲ್ಲ, ಅವರಿಗೆ ಚೂರಿ ಹಿಡಿದು ಕೊಂದಿರ್ತಕ್ಕಂಥ ಪಾಪಿಗೆ ನೀವು ಶಿಕ್ಷೆ ಕೊಡಬೇಕು. ನಾವು ಬರೇ ತಹಶೀಲ್ದಾರಿಗೆ ಮನವಿ ಕೊಟ್ಟು ಮನೆಗೆ ಹೋಗಿ ಕುಂದ್ರೋರು ಯಾರೂ ಇಲ್ಲ ಇಲ್ಲಿ. ಇದು ನಮ್ಮ ಸಂಕಲ್ಪ ಈಡೇರುವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಇವತ್ತಿನಿಂದ ನಾವು ಹೇಳ್ತೀವಿ. ಇದಕ್ಕೆ ಎಲ್ಲರೂ ಸಪೋರ್ಟ್ ಐತಿ. ನಾವು ಯಾರು ಅವನಿಗೆ ಶಿಕ್ಷೆ ಅವರಿಗೆ ನಿದ್ದೆನೇ ಮಾಡೋದಿಲ್ಲ ಅಂತೇಳಿ ನಾವು ತಮ್ಮೆಲ್ಲರ ಮುಖಾಂತರ ನಾವು ಹೇಳ್ತೀವಿ.
ತಾಯಿಗಳು ಅವರ ಮಗಳಿಗೆ ಅಂಗಾಲಿಗೆ ಮಣ್ಣು ಹತ್ತಲಾರ್ದಂಗೆ ಜೋಟ್ ಮಾಡಿರ್ತಾರೆ. ಸ್ವತಃ ಅವರ ತಂದೆಯವರು ಮಾತನಾಡಿದ್ರು ಒಂದು ಸಲ, ನನ್ನ ಮಗಳನ್ನ ನಾನು ಶಾಲೆ ಕಳಿಸ್ಬೇಕಾಗಿತ್ತಂದ್ರೆ ಅಂಗಾಲ ಹೊಲಸಾಕದಂತ ತಿಳ್ಕೊಂಡು ಮಗಳ ದಿವಸ ಶಾಲೆ ಕಳಿಸಿ ಕರ್ಕೊಂಡ್ಬಂದು ನಮ್ಮ ಮನೆಗೆ ಲಕ್ಷ್ಮಿ ಆಗಿರ್ತಕ್ಕಂಥ ಮಗಳನ್ನ ಈತ ಹೊಡೆದಿದ್ದಾನೆ ತಿಳ್ಕೊಂಡು ಕೇಳಿದ್ರೆ ಬಹುಶಃ ಇದು ಕೆರಳ ಚುರು ಅನ್ನತಕ್ಕಂಥ ಮಾತು. ನಮ್ಮ ಮನ್ಯಾಗ ನಮ್ಮ ಮಕ್ಕಳಿಗೆ ಒಂದು ಕಾಲ ಮುಳ್ಳಟ್ರೆ ಹತಾರ್ದಿರ್ತೀವಿ ಹೊರಗೆ ನಾವು. ಅಂದಮೇಲೆ ಅಂಥ ಕ್ರೂರಿಯಾಗಿರ್ತಕ್ಕಂಥ ವ್ಯಕ್ತಿ ಯಾವ ಕಾರಣಕ್ಕಾಗಿ ಹೊಡಿಬೇಕು, ಯಾವ ಕಾರಣಕ್ಕಾಗಿ ಅದು ಹೊಡಿತಕ್ಕಂಥ ಒಂದು ಕಾನೂನು ಇದೆ? ಹಡದ ತಂದೆನೇ 3 ಜನ ಕೂಸಿಗೆ ಹೊಡಿತಕ್ಕಂಥ ಕಾನೂನು ನಮ್ಮ ದೇಶದ ಇಲ್ಲ ಅಂದ ಮೇಲೆ ತಾನು ಯಾವ ನಮ್ಮ ಕೂಸಿನ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥ ಆ ವ್ಯಕ್ತಿ ಕೆಟ್ಟ ಗುಣವನ್ನು ಸಂಪಾದನೆ ಮಾಡಿಕೊಂಡಿದ್ದಾನೆ. ಆ ಕೆಟ್ಟ ಗುಣ ಸಂಪಾದನೆ ಮಾಡಿಕೊಂಡಿರ್ತಕ್ಕಂಥ ಈ ಹೋರಾಟದೊಳಗೆ ಏನು ಖುಷಿ ಆಗ್ತದಂದ್ರೆ ಬರೇ ನಮ್ಮ ಜಂಗಮ ಸಮಾಜ ಅಷ್ಟೇ ಇಲ್ಲ, ಎಲ್ಲರೂ ಕೂಡಿ ಎಲ್ಲ ಸಮಾಜದವರು ಕೂಡ ಒಗ್ಗಟ್ಟಾಗಿ ಇದಕ್ಕೆ ನೀವು ಪ್ರಬಲವಾಗಿರೋ ಒಂದು ಶಕ್ತಿ ಕೊಟ್ಟಿದ್ದೀರಿ ಅಂತ ತಿಳ್ಕೊಂಡು ಕೇಳಿದ್ರೆ, ಮುಂದೊಂದು ಕಾಲದಲ್ಲಿ ಒಂದು ಜಾತಿಗೆ ಆದ್ರೆ ಒಂದೇ ಜಾತಿ ಹೋರಾಟ ಮಾಡಿದ್ರೆ ಅದು ಹೋರಾಟ ಆಗೋದಿಲ್ಲ. ಆ ಹೋರಾಟಕ್ಕೆ ಎಲ್ಲ ಜಾತಿಯವರು ಕೂಡ, ಬಹುಶಃ ನಮ್ಮ ದಲಿತ ಸಂಘದ ಅಧ್ಯಕ್ಷರು ಬಹಳ ಬಹಳ ಒತ್ತಿ ಮಾತನಾಡಿದರು ಈ ಸಂದರ್ಭದಲ್ಲಿ. ಅದಕ್ಕಾಗಿ ಕಾನೂನು ಹೇಗಾಗ್ಬೇಕಂತ ತಿಳ್ಕೊಂಡು ಕೇಳಿದ್ರೆ, ನಮ್ಮ ಬ್ರದರ್ ಅವರು ಹೇಳಿದರು, ಅಲ್ಲೇ ಸೂಟ್ ಮಾಡಿ ಬಿಟ್ಟಿದ್ರೆ ಅಲ್ಲಿ ರಂಬಿಸಿ ಕೇಳ್ತಾರೆ, ನಿನ್ನ ಗಾಡಿಲಿ ಕೇಳ್ತಾರ ಅವನ್ನ. ಅಲ್ಲಿ ಯಾಕೆ ಕೇಳಬೇಕು? ಅವ್ರ ಕೈಯಾಗ ಚಾಕು ಅದ ಹೊಡೆದ ರಕ್ತ ಮೈ ತುಂಬ ಸಿಡ್ತೈತಿ. ಪ್ರೂಫ್ ಇದ್ರೂ ಕೂಡ ಅದನ್ನ ಅಷ್ಟು ನಂಬಿಸಿ ಅವ್ನು ಮಾತನಾಡ್ತಾರೆ ಅಂದ ಮೇಲೆ ಈ ಜಗತ್ತಿನಾಗ ಬದುಕೋದು ಕಷ್ಟವಾಗುತ್ತಾಗಿದೆ. ಈ ಜಗತ್ತಿನಾಗ ಸುಂದರವಾದ ಬದುಕು ಮಾಡಬೇಕಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ಅಹಿಂಸೆ ಪರಮೋಧರ್ಮ ಅಂತ ತಿಳ್ಕೊಂಡು ಶಾಸ್ತ್ರಗಳು ಸಾರಿ ಹೇಳ್ತಾ ಇದ್ದಾವೆ. ಅಂತ ಅಹಿಂಸವಾದಿಗಳನ್ನ ರಕ್ಷಣೆ ಮಾಡಿ, ಯಾರು ಹಿಂಸವಾದಿಗಳಿದ್ದಾರೆ ಅವರು ಯಾವ ಜಾತಿ ಆದರೂ ಕೂಡ ಹಿಂಸಾವಾದಿಗಳಿಗೆ ನಾವು ತಕ್ಕ ಪಾಠ ಕಲಿಸದೇ ಇದ್ದರೆ ಮುಂದೊಂದು ಕಾಲದಲ್ಲಿ ನಮ್ಮ ಭಾರತದೊಳಗೆ ಬದುಕು ಕಷ್ಟ ಆಗದಂತ ತಿಳ್ಕೊಂಡು ಹೇಳಿ, ನಮ್ಮ ನೇಹಾ ಹಿರೇಮಠರ ಒಂದು ಹೋರಾಟಕ್ಕಾಗಿ ತಾವೆಲ್ಲರೂ ಬಹಳಷ್ಟು ಬೆಂಬಲ ಕೊಟ್ಟಿದ್ದೀರಿ. ಎಲ್ಲ ಸಮಾಜ.
ಬಹುಶಃ ನಿನ್ನೆ ಘಟನೆ ಅಂತಕ್ಕಂಥದ್ದನ್ನ ಇಡೀ ರಾಜ್ಯ ಮತ್ತು ದೇಶಕ್ಕೆ ಗೊತ್ತಾಗಿದೆ. ನಾನು ಮಾಧ್ಯಮದವರ ಮುಖಾಂತರ ಈ ರಾಷ್ಟ್ರಪತಿಗಳಿಗೆ ನಾನು ಆಗ್ರಹ ಮಾಡ್ತೇನೆ. ನಾನು ಇವತ್ತು ನೇಹಾ ಹಿರೇಮಠ ಅಂತಕ್ಕಂಥವಳು ಇಡೀ ಎಲ್ಲರ ಮನೆ ಮಗಳಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಬಹಳ ಅತಿ ಅಚ್ಚರವಾಗಿ ನೋಡ್ಬೇಕಂತಕ್ಕಂಥ ಸಂದರ್ಭ ಬರ್ತಾ ಇದೆ. ಆತ ನೆಲಕ್ಕೆ ಬಿದ್ದಂತ ಸಂದರ್ಭದಲ್ಲಿ 9 ಸಾರಿ ಚುಚ್ತಾನೆ, ಎಲ್ಲರ ಕಣ್ಣಲ್ಲ ನೀರು ಬರ್ತಕ್ಕಂಥ ಕೆಲಸ ಆ ಹೇಳಿ ಕೃತ್ಯ ಇವತ್ತು ಮಾಡ್ತಕ್ಕಂಥ ಮತ್ತ ಹಲ್ಕಟ್ಟು ಶಬ್ದಗಳನ್ನ ಮಾತಾಡೋದು ಬೇಡ. ದಯವಿಟ್ಟು ನಾನು ಹೇಳಕ್ ಬಯಸ್ತಾ ಇದ್ದೇನೆ, ಅವನಿಗೆ ಹೆಂಗ ಅವ 9 ಸಾರಿ ಚಾಕು ಹಾಕಿದ್ದಾನೆ, ಅವನಿಗೆ ಅದೇ ರೀತಿಯಾಗಿ ಸೂಟ್ ಔಟ್ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಕೂಡ ಮಾಡ್ಬೇಕಾಗಿದೆ. ಇವತ್ತು ಕಿಸಲ್ಲಿರ್ತಕ್ಕಂಥ ಪೆನ್ ಅಲ್ಲ, ಇದು ಗನ್ನು ಅಂತಕ್ಕಂಥದ್ದನ್ನ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಇವತ್ತು ಹೇಳಕ್ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಇದರೊಳಗೆ ದಯವಿಟ್ಟು ರಾಜಕೀಯ ನಾವು ಮಾಡ್ತಕ್ಕಂಥ ಕೆಲಸ ಬೇಡ. ಇವತ್ತು ಏನು ನೊಂದು ಕುಟುಂಬ ಇವತ್ತಿದೆ, ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾನ್ಯ ರಾಷ್ಟ್ರಪತಿಗಳಲ್ಲಿ ಇದೆ ಅಂತ ತಿಳ್ಕೊಂಡು ನನ್ನ ಎರಡು ಮಾತುಗಳನ್ನು ಹೇಳಿ ಮುಗಿಸ್ತಾ.
ಸಮಾಜದಲ್ಲಿ ಬಡವರು, ಸಮಾಜದಲ್ಲಿ ಮಹಿಳೆಯರು, ಸಮಾಜದಲ್ಲಿ ಅಸಮರ್ಥರು ಬಾಳೆ ಮಾಡದೇ ಇರತಕ್ಕಂಥ ಕೆಟ್ಟ ವಾತಾವರಣ ಇವತ್ತು ನಮ್ಮ ಯುವಕರಲ್ಲಿ ಬರ್ತಾ ಇದೆ. ಅದು ಮಾಧ್ಯಮದ ಮಿತ್ರರಲ್ಲಿ ನಾನು ಕೇಳ್ಕೊಳ್ತೇನೆ, ಇಲ್ಲಿರ್ತಕ್ಕಂಥ ಏನು ಈ ನಮ್ಮ ಮೊಬೈಲು, ಇಲ್ಲಿರ್ತಕ್ಕಂಥ ಟೆಕ್ನಾಲಜಿ, ಇಲ್ಲಿರ್ತಕ್ಕಂಥ ಡಿಜಿಟಲ್ಲು, ಇಲ್ಲಿ ನಮಗೆ ಬಿಗಿ ಬಿಗಿ ತಪ್ಪತಕ್ಕಂಥ ಧಾರ್ಮಿಕ ವಿಚಾರಗಳು ಇವೆಲ್ಲವೂ ಕೂಡ ನಮ್ಮನ್ನ ಬಹಳ ಕೆಟ್ಟ ಪರಿಸ್ಥಿತಿಗೆ ಒಯ್ತಾ ಇವೆ. ಇವತ್ತು ನೇಹಾ ಹಿರೇಮಠ, ಮೊನ್ನೆ ಒಬ್ರು ಯಾರು, ಮೊನ್ನೆೊಬ್ರು ಯಾರು, ಇದೆಲ್ಲ ಆಗುವುದನ್ನ ನಾವು ತಡೆಯದೆ ಹೋದ್ರೆ ಈ ದೇಶದಲ್ಲಿ ಕಾನೂನಿನ ವ್ಯವಸ್ಥೆ ಇದೆಯೋ ಅಂತಕ್ಕಂಥ ಕೆಟ್ಟ ವಾತಾವರಣವನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಜನಸಾಮಾನ್ಯರ ಬದುಕಿಗೆ ಬೇಕಾದಂತ ಕಾನೂನು ನಮಗೆ ಬೇಕೇ ವಿನಃ ಅದು ಯಾವಾಗೋ ಆಗುತ್ತೆ ಯಾವುದೋ ಆಗುತ್ತೆ ಅನ್ನೋದನ್ನ ನಾವು ಬಹಳ ಗಂಭೀರವಾಗಿ ಪರಿಗಣನೆ ಮಾಡಬೇಕು. ಇಂಥ ಒಂದು ಈ ಅತ್ಯಾಚಾರ ಪ್ರಕರಣದಲ್ಲಿ ಬಹುಶಃ ಮುಸಲ್ಮಾನ್ ರಾಷ್ಟ್ರಗಳು ಏನು ಮಾಡ್ತಾವ ಆ ಕಾನೂನು ಈ ದೇಶಕ್ಕೆ ಬಂದ್ರೆ ಬಹಳ ಒಳ್ಳೆಯದು ಅಂತಕ್ಕಂಥ ಮಾತನ್ನ ನಾನು ತಮ್ಮೆಲ್ಲರ ಪರವಾಗಿ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ನಾವು ಆ ತಾಯಿಯ ಮನೆತನಕ್ಕಾಗ್ಲಿ ಇನ್ಯಾರಿಗೋ ಆಗ್ಲಿ ನಾವು ಅದು ಏನ್ ತರ್ತೀವಿ ಅನ್ನುವಂಥದ್ದಲ್ಲ.
ಮುಂದಿನ ದಿನಮಾನದಲ್ಲಿ ಇಂಥ ಅಪರಾಧಗಳು ಆಗಲೇಬಾರದು ಅಂತಕ್ಕಂಥ ಈ ಕೆಟ್ಟ ಮನೋಭಾವನೆ ಇರ್ತಕ್ಕಂಥ ಯುವಕರಿರ್ಬೋದು, ಮನುಷ್ಯರಿರ್ಬೋದು, ಹೆಣ್ಮಕ್ಳಿರ್ಬೋದು, ಅಂತ ಕ್ರೋಧ ಮನಸ್ಸುಗಳನ್ನ ಹೊಡೆದು ಹಾಕುವಂತ ಕಾನೂನು ಬರಲಿ ಅಂತೇಳಿ ಕೇಳಿಕೊಂಡು ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.